ತೋಂತ ತಜನು ತತ್ತಾಗ್ಲು ತಜನು ತಾತಯ ತೋಂದ ದರಿನ ತಾ ತೋಂದ ದರಿನ ತೋ ತೋಮ್ನ ತಯ ತೋಮ್ನ ದರಿನ ತಯ ತೋಮ್ನ ದರಿನ ತೋಮ್ನ ದರಿನ ತಾ ತೋಮ್ನ ದರಿನ ತಾ ತೈತ ತೈತ ತೈತ.
ಅದರಂತೆ ಎಸ್ ಆರ್ ಎಳಮೇಲೆ ಡಾಕ್ಟ್ರು ಈ ಸಂಘಕ್ಕೆ ಎರಡು ನೂರು ರೂಪಾಯಿ ಕೊಟ್ಟಿದ್ದಾರೆ. ಸಂಘದ ಮಾಲಕರು ಬಂದು ಸ್ವೀಕಾರ ಮಾಡಬೇಕಾಗಿ ವಿನಂತಿ.
ನಮೋ ನಮೋ ಅಣ್ಣಯ್ಯನೇ, ನಿಮಗೆ ನಮೋ ನಮಃ.
ನಮ್ಮೂರಿನ ಸಿದ್ದಾರಾಮ್ ಎಳ್ಮೇಲೆ ಕಾಕರು ಡಾಕ್ಟರ್ ಆಗಿರ್ತಕ್ಕಂಥ ನಮ್ಮ ಕಂಪನಿಗೆ ಎರಡ್ನೂರ ಒಂದು ರೂಪಾಯಿ ಕೊಟ್ಟಿರ್ತಾರೆ.
ನಿನಗೆ ಅಟ್ಟೈಶ್ವರ್ಯವಾಗಲಿ. ಏಳು ಹೇಳುವಂತವನ ಮಂತ್ರೇಶ್ವರಿ.
ಅವರಿಗಾದರೂ ತಾಯಿ ಜಗದಾಂಬೆ ಕೊಟ್ಟು ಕಾಪಾಡ್ತಿರ್ಬೇಕು.
ಹೇ ಅಣ್ಣನಾದ ಸುಂಬ ದೈತ್ಯೇಂದ್ರನೇ, ಎನ್ನ ನಿನ್ನ ಬಳಿಗೆ ಕರೆಯಿಸಿಕೊಂಡ ಕಾರ್ಯ ತಾವದಿರುವುದು.
ಹ.
ಇಕೋ ನಿನ್ನ ಪುಣ್ಯ ಪ್ರಭಾವದಿಂದ ಜಗತ್ತಿಗಧಿಪತಿಯಾದ ತ್ರಿಲೋಕದೋಳ ಮೆರೆಯುವ ಪುಣ್ಯ ವೈರಿಗಳ ಗಂಡ ವೀರನಾದ ಸುಂ ಸುಂಬ ಸೂರ ಮಹಾರಾಜನೆಂದು ಜೈ ಬೇರಿಯನ್ನು ನುಡಿ.
ಶಹಬ್ಬಾಸ್.
ಇಂಥ ವಿಜೃಂಭಣೆದ ವೈಭವದ ಸಂಭ್ರಮದಲ್ಲಿ ನಿನ್ನ ಮನಸ್ಸಿಗೆ ಯಾವ ಸಂತಾಪ ನಿರ್ಮಿಸಿದೆ ಎಂದು ಸವಿಸ್ತಾರವಾಗಿ ಹೇಳುವ ಅಗ್ರಜ ದಿಗ್ವಿಜ.
ಹ್ಮ್. ಅಲಲಲಲಲಲಲ. ಭರಯ್ಯರೈ ಸರ್ವ ಜಗತ್ತ ತಲ್ಲಣಿಸುವ ಅನುಜನೇ ಕೇಳು.
ಶಹಬ್ಬಾಷ್,
ಹಿಮಾಲಯ ಪರ್ವತ ದಟ್ಟರಣ್ಯದೋಳು ದಿವ್ಯ ಸ್ತ್ರೀರತ್ನ ವಾಸವಾಗಿರುವಳು.
ಶಹಬ್ಬಾಷ್,
ಆ ತುಂಟ ಸೂಳೆಯು ಶಪಥ ಮಾಡಿರುವಳು.
ಆಹಾ,
ಯುದ್ಧವನ್ನು ಮಾಡಿ ಗೆದ್ದಿದ ವೀರರ ಕೂಡ ಲಗ್ನ ಮಾಡಿಕೊಂಡು ಹಬ್ಬದ ಊಟವನ್ನು ಉಣಿಬಡಿಸುವ ಶಪಥ ಮಾಡಿರುವಳು.
ಶಹಬ್ಬಾಷ್.
ಎಲೈ ನಿಶುಂಭ ಸೂರನೇ, ಆ ಮಾನಿನಿಯ ಜಡೆ ಮುಡಿಗಳನ್ನು ಹಿಡಿದುಕೊಂಡು ದರ್ತರನೆಯನ್ನ ಅರಮಂದ್ರೆ ಓಲಗದಲ್ಲಿ ಲಗ್ನ ಮಾಡಿಕೊಂಡು ಅವಳನ್ನು ಕೂಡ ಸುಖದಿಂದ ಕಾಲ ಕಳೆಯುವಂತವನಾಗುತ್ತೇನೆ.
ಹಾ ಆಹಾ.
ಜಾಗ್ರತೆಯಿಂದ ಹಿಮಾಲಯ ಪರ್ವತಕ್ಕೆ ಹೋಗಿ ಬರುವಂತವನಾಗು.
ಆ ಹೇ ಅಗ್ರಜ, ನಾನೊಂದು ಆಲೋಚನೆ ಹೇಳುತ್ತೇನೆ, ಕೇಳುವಂತವ.
ಹಾ, ಚೆನ್ನಾಗಿ ಹೇಳುವಂತವನಾಗು.
ಹೇಳುತ್ತೇನೆ, ಕೇಳುವಂತವನಾಗು.
ಹೇ ಅಗ್ರಜ,
ನಾನು ಹೇಳುವುದನ್ನು ಕೇಳುವಂತವನಾಗು. ಎಲೈ
ಅಲಲಲಲಲಲಲಲಲಲಲ. ಎಲೈ ಎಲೈಯನ್ನ ಅಗ್ರಜನಾದ ಸುಂಬಾಸುರ ಮಹಾರಾಜ,
ಶಹಬ್ಬಾಸ್.
ನೀವು ಹೇಳುವ ಸಲ್ಲಲಿತ ನುಡಿಗಳು ನನಗೆ ಉಲ್ಲಾಸವನ್ನುಂಟು ಮಾಡುವುದು.
ಹ್ಮ್
ಯಾಕೆಂದರೆ ಕದನಕ್ಕೆಂದರೆ ಮುಂಗಾಲವನ್ನು ಕೆದರುವ ಕಂಠೀರವನ ಮುಂದೆ ಅಲಲಲಲಲಲ ರಣ ಹೇಡಿ ಹೆಂಗಸಿನ ಸುದ್ದಿ ಎನ್ನ ಮುಂದೆ ಹೇಳುವೆಯ?
ಶಹಬ್ಬಾಸ್.
ಏ ಅಣ್ಣ, ಈ ವೇಳೆಯಲ್ಲಿ ಅಪ್ಪಣೆಯನ್ನು ಕೊಟ್ಟು ವೀಳ್ಯ ಪಾಲಿಸಿದ್ದಾದರೆ ತ್ರಿಜ್ಯಗಳನ್ನು ಕಿತ್ತಿ ತಿರ್ರನೆ ಅಲ್ಲೋಲ ಕಲ್ಲೋಲ ಮಾಡು.
ಹ್ಮ್ ಶಹಬ್ಬಾಸ್.
ಈ ಪಡವಿಯೋಳು ಬಹುದೃಢತರವಾದ ಸೊಕ್ಕಿನಿಂದ ಪರದೇವಿ ಎಂಬ ಭಂಡರಂಡೆಯ ಹಿಡಿದು ತುಳಿಯುವೆನು. ಅವಳ ಶಿರ ಚೆಂಡಾಡಿ ಧರಣಿಗೆ ಉರುಳಿಸುವೆನು. ಅಗ್ರಜ ದಿಗ್ವಿಜ,
ಅಲಲಲಲಲಲಲ. ಎಲೈ ಪಟ್ಟದ ಪ್ರಧಾನಿಯಾದ ನಿಶುಂಭಾಸುರನೇ, ವಿಲಿಯಂ ಕೊಡವಿನ ತಡಮಾಡದೆ ಹಿಮಾಲಯಕ್ಕೆ ರಥವನ್ನು ಬಿಡುವಂಥವನಾಗು.
ಆ ಹೇ ಅಗ್ರಜ, ಅಲಲಲಲಲಲಲಲ. ಎಲೈ ಎಲೈ ಸಾರಥಿ, ಹಿಮಾಲಯಕ್ಕೆ ಬಹು ಸೂಟಿಯಿಂದ ರಥವನ್ನು ಬಿಡುವಂತವನಾಗು.
ರಾಜೇಂದ್ರ ಭೂಪತಿ, ಏನೋ ಚಿಂತೆಯನ್ನು ಹೋಗೋಣ ನಡೆಯುವಂತವನಾಗು.
ಹೊಡಿ ಹೊಡಿಯ ಸಾರಥಿಯ ಹಿಮಾಲಯ ಪರ್ವತಕ್ಕೆ,
ಏನೂ ಚಿಂತೆ ಇಲ್ಲ, ಹೋಗೋಣ ನಡೆಯುವಂತವನಾಗು.
ಹಿಮಾಲಯ ಪರ್ವತಕ್ಕೆ.
ಏ ಸಾರಥಿ,
ಏನೂ ಚಿಂತೆ ಇಲ್ಲ, ನಡೆಯುವಂತವನಾಗು.
ಭಾರತೀಯ ಭಾರತೀಯ ಸಾರಥಿಯ ತಡ ಮಾಡದ ಬೇಗನೆ ಹೊಡೆಯೋ.
ಆ ಹೇ ಸಾರಥಿ, ಹಿಮಾಲಯ ಪರ್ವತಕ್ಕೆ ಬಹು ಸುಟ್ಟಿದ್ದ ರಥವನ್ನು ಬಿಡು.
ಏನೂ ಚಿಂತೆಯನ್ನು ಹೋಗೋಣ ನಡೆಯುವಂತವ್ರೆ.
ಸಾಸಯ್ಯ
ಆ ಹೇ ಭಂಡದೇವಿ, ನಾನೊಂದು ಆಲೋಚನೆ ಹೇಳುತ್ತೇನೆ, ಕೇಳುವಂತವಳಾಗು.
ಶಾಬಾಷ್. ಕೇಳಿ ಚೆನ್ನಾಗಿ ಬಗಳುವಂತವನಾಗು.
ಭಂಡದೇವಿ, ನಾನೊಂದು ಆಲೋಚನೆ ಹೇಳುತ್ತೇನೆ, ಕೇಳುವಂತವಳಾಗು.
ಬಂದಿತು ನಿನಗೆ.
ನಾನೊಂದು ಆಲೋಚನೆ ಹೇಳ್ತೇನೆ, ಕೇಳುವಂತವಳಾಗು. ಮೂಢದೇವಿ, ನಾನೊಂದು ಆಲೋಚನೆ ಹೇಳ್ತೇನೆ, ಕೇಳುವಂತವಳಾಗು.
ಸಾಸಯ್ಯ ತೈತ ತೈತ ತೈತ.
ಅಲಲಲಲಲಲಲಲಲಲ. ಎಲೈ ಎಲೈ ಭಾರಿ ಸೊಕ್ಕಿನಿಂದ ಮೆರೆಯುವ ನಾರಿಮಣಿಯಳೆ,
ಶಾಬಾಷ್ ಶಾಬಾಷ್
ಈ ಹಿಂದೆ ಬರೀ ಭಾರಿ ಭೀಕರಾದ ಚಂಡಮುಂಡ ರಕ್ತ ಬೀಜ ಇತ್ಯಾದಿ ಕರ್ಪೂರము ಒಕ್ಕಲಿಕ್ಕಿ ನಿನ್ನ ತಕ್ಕ ಆಲೋಚನೆ ಏನಿರುವುದು ಹೇಳು.
ಶಾಬಾಷ್
ಅಲಲಲಲಲಲ, ಸರ್ವ ದೇವತೆಗಳೆಲ್ಲ ನಿನ್ನ ಚಿಕ್ಕಪ್ಪನ ಮಕ್ಕಳೇ ಹೇಗೆ ಹಿಂದೆ ಮುಂದೆ ನೋಡದೆ ಈ ಪರಿಪಂತಗಾರ್ತಿ ನಿನ್ನ ಚಿಂತೆ ಬಿಡಿಸುವೆ, ಕಾಂತನ ತೋರಿಸುವೆ.
ಶಾಬಾಷ್ ಶಾಬಾಷ್.
ತ್ವರಿತದಿಂದ ಇರು ಬಾ, ಇಲ್ಲದಿದ್ದರೆ ನಿನ್ನ ಜಟಮುಟಿಗಳನ್ನು ಹಿಡಿದು ದತ್ತರನ್ನು ಎಳೆದೊಯ್ದು ನನ್ನ ಪಟ್ಟಣದಳು ಕಟ್ಟಿ ಆಳುವೆನು ನಾರಿ ಮದನ ವಯ್ಯಾರಿ.
ಅಲಲಲಲಲಲ. ಅಯ್ಯಲೈ ದೇವಿ ರಕ್ತದಲ್ಲಿ ಕೋಣ ಕೆತ್ತಿನ ಕೋಣಿನಂತೆ ಎತ್ತ ಮಗುವೇ ಕುಡಿಗೇಡಿ.
ಏ ಎಲೈ ಭ್ರಷ್ಟ ಹೆಣ್ಣೆ,
ಬೇಗನೆ ಎಲ್ಲ ಕೂಡಗಿದ್ದವರ ಮಾಡಿ ನಿನ್ನ ಜೀವನ ಸಿರಿ ಸಹಿಸುವಂತವನಾಗಲಿ ಕುಡಿಗೇಡಿ ರಕ್ಕಸನೆ.
ಅಲಲಲಲಲಲಲ, ಎಲೈ ಎಲೈ ಷಂಡದೇವಿ, ನಿನ್ನ ಗಂಡ ಷಂಡ ನಿರುವುದೇ ಹೇಗೆ?
ಆ ಶಾಬಾಷ್.
ಎಲೈ ಮಂದ ಮತಿಯಾದ ಸುಂದರ ಸ್ತ್ರೀಯಳೇ, ಏನು ನಿನ್ನ ರೂಪ, ಏನು ನಿನ್ನ ಲಾವಣ್ಯ!
ಆ ಶಾಬಾಷ್.
ನಡು ಸಣ್ಣ ಸಂಪಿಗೆ ಬಣ್ಣ ತೊಂಡೆಯ ಹಣ್ಣಿನಂತೆ ನಿನ್ನ ತುಟಿ ಇರುವುದು.
ಹಾ
ಅಲಲಲಲಲಲಲ, ಎಲೈ ತುಂಟ ಸೂಳೆ, ಒಂಟೆಗೆ ಯಾಕೆ ಬೇಕು ವಯ್ಯಾರ, ನಿನ್ನಂತ ಮೂರ್ಖ ರಂಟೆಗೆ ಯಾಕೆ ಬೇಕು ಮುತ್ತಿನ ಹಾರ?
ಶಾಬಾಷ್.
ಎಲೈ ಕುಲಗೇಡಿ ಹೆಣ್ಣೆ, ಅಲಲಲಲಲ, ಎಲೈ ಎಲೈ ಗೈಯಾಳಿಯಾದ ತುಡಗರಂಡೆ, ಕುಲಕ್ಕೆ ಕುಲವೈರಿ, ಮಾತಿಗೆ ಮಾತು ವೈರಿ, ನಿನ್ನಂತ ಗಂಡನಿಲ್ಲದ ಗೈಯಾಳಿಗೆ ಈ ಪುಂಡನೇ ವೈರಿ.
ಹಾ ಶಾಬಾಷ್. ಶಾಬಾಷ್.
ಗಟ್ಗಟನೆ ರಣಗ್ರದಲ್ಲಿ ಯುದ್ಧಕ್ಕೆ ನಿಲ್ಲುವಂತವಳಾಗಲೇ ತುಂಟ ಸೂಳೆ,
ಅಲಲಲಲಲ. ಹೇಳಿ ರಕ್ಕಸನೆ,
ಎಲೈ ತುಂಟ ಸೂಳೆ,
ಹಿಂದಕ್ಕೆ ಮಹಿಷಾಸುರನಿಗೆಲ್ಲ ಕೈಯಲ್ಲಿ ಸಿಕ್ಕು ಎಲೈ ಹೇಳಿ
ಆ ಹೇ ತುಂಟ ಸೂಳೆ,
ದೈತ್ಯರು ಸತ್ತರೆ ಊರಿನ ಜನರೆಲ್ಲ ಅಳುವರು, ದೈತ್ಯರನ್ನು ಸತ್ತರೆ ಯಾರು ಕೇಳುವರು?
ಹಾ
ನಿಮ್ಮಂತ ರಕ್ಕಸರು ಎನ್ನ ಕಡಗಕ್ಕೆ ಔಷಧಿಯಾದರೆ ಯಾರು ಅಳುವರಲ್ಲ.
ಶಹಬ್ಬಾಷ್, ಹಾ
ಎಲೈ ಹೇಳಿ ರಕ್ಕಸನೆ, ಬೇಗನೆ ಗೆದ್ದವನ ಮಾಡುವಂತವನಾಗಲೇ ಕುಡಿಗೇರಿ ರಕ್ಕಸನೆ.
ಆ ಹೇ ಬಂಡ ಸ್ತ್ರೀಗಳೇ, ಗಟ್ಗಡನೆ ಯುದ್ಧಕ್ಕೆ ನಿಲ್ಲುವಂತವಳಾಗ.
ನಿಲ್ಲುವಂತವನಾಗಲೇ.
ಆ ತೋಂ ತತ ಜನ ತತ್ತ ಗಡಿಯ ತಂ ತತ ಜನ ತಾತಯ ತೋಂ ತತ ಜನ ತಾ
ಪರಮೇಶ್ವರ, ಇನ್ನೇನು ಗತಿ ಮಾಡಲಯ್ಯ ಹರ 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 ಹರ. ಇವತ್ತಿಗೆ ಎನ್ನ ಭಜಬುಲವು ವ್ಯರ್ಥವಾಗಿ ಹೋಯಿತಲ್ಲ.
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ಇನ್ನೇನು ಗತಿ ಮಾಡಲಿ? ಹೇ ತಮ್ಮ, ಏಕೆ ಮಲಗಿರುವಿ? ಏಳು ಏಳು ತಮ್ಮ. ನಿನ್ನ ಅಣ್ಣನಾದ ದೈತೇಂದ್ರ ಬಂದಿರವನು ತಮ್ಮ. ಅಯ್ಯಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ಇನ್ನೇನು ಗತಿ ಮಾಡಲಿ? ಈ ಅಷ್ಟ ಐಶ್ವರ್ಯ ಸಂಪತ್ತು ಇನ್ಯಾರಿಗೆ ಬೇಕು? ಈ ಸಾಮ್ರಾಜ್ಯವು ಇನ್ಯಾರಿಗೆ ಬೇಕು? ಆ ನೀಚಳಾದ ಪರದೇವಿಯ ಕೈಯಲ್ಲಿ ಹತನಾಗಿ ಮಲಗಿದೆಯಾ?
ಭೂಷಣ ನಾರಾಯಣ ನಾಮ.
ಎಲೆ ತಮ್ಮ ನಿಶುಂಭಾಸೂರನೇ, ನಿನ್ನಣ್ಣನಾದ ಶುಂಭಾಸುರ ಮಹಾರಾಜ ಬಂದಿರುವನು ಕಣ್ಣು ತೆರೆದು ನೋಡು ತಮ್ಮ, ಒಂದೆರಡು ಮಾತುಗಳನ್ನಾಡು ತಮ್ಮ. ಎಲ ದೈತೇಂದ್ರ, ನೋಡು ನೋಡು, ಯಾಕೆ ಮಲಗಿರುವಿ ತಮ್ಮ? ಏಳು ಏಳುವಂತವನಾಗು. ನಿನ್ನ ಅಣ್ಣನಾದ ಶುಂಭ ಮಹಾರಾಜನ ಬಂದಿರುವನು ಏಳು ತಮ್ಮ, ಯಾಕೆ ಮಲ ಆ ನೀಚ ಪರದೇವಿಯ ಕೈಯಲ್ಲಿ ಹತನಾಗಿ ಮಲಗಿರುವ? ಅಯ್ಯೋ ಶಂಕರ ಪರಮೇಶ್ವರ, ಇನ್ನೇನು ಗತಿ ಮಾಡಲಿ? ಇವತ್ತಿಗೆ ಎನ್ನ ಬಲಭುಜವು ಭೂಮಿಯ ಮೇಲೆ ಉರುಳಿ ಬಿದ್ದಂತಾಯಿತು. ಈ ದುಃಖವನ್ನು ಯಾರ ಮುಂದೆ ಹೇಳಲಿ? ಅಯ್ಯೋ ಶಿವ ಶಿವ ಹರ ಹರ ಪರಮೇಶ್ವರ.
ಕಾಟವಾಯಿತಯ್ಯೋ ತಮ್ಮ, ಕಾಟವಾಯಿತಯ್ಯೋ ತಮ್ಮ,
ಅಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ.
ದೇವಿಯ ಬಂದು ತಮ್ಮನು
ಅಯ್ಯಯ್ಯೋ
ಹತನ ಮಾಡಿದಳು, ದೇವಿ ಹತನ ಮಾಡಿದಳು.
ಅಯ್ಯಯ್ಯೋ ಶಿವ ಶಿವ ಶಂಕರ ಪರಮೇಶ್ವರ, ಇನ್ನೇನು ಈ ದುಃಖವನ್ನು ಯಾರ ಮುಂದೆ ಹೇಳಲಿ?
ದೇವಿ ಹಸನ ಮಾಡಿದಳು.
ಅಲಲಲಲಲಲಲಲ. ಭರೈ ಅಲೈ ಸಾರಥಿ.
ರಾಜೇಂದ್ರ.